ಈ ಬಾರಿ ಚಾಮರಾಜನಗರದಲ್ಲಿ ಗುರು ಹಾಗೆ ಶಿಷ್ಯರ ನಡುವಿನ ಕದನ ಅಂತಾನೆ ಇಲ್ಲಿ ತನಕ ಬಿಂಬತ ಬಿಂಬಿತ ಆಗ್ತಾ ಇರೋದು. ಯಾಕೆ ಅಂತ ಅಂದ್ರೆ, ಈ ಬಾರಿ ಅಲ್ಲಿನ ಹಾಲಿ ಸಂಸದರಾಗಿರುವಂತ Dhruvanarayana ಅವರ ವಿರುದ್ಧವಾಗಿ ಈ ಹಿಂದೆ ಅಲ್ಲಿಂದನೇ ಸ್ಪರ್ಧೆ ಮಾಡಿ ಸುಮಾರು ಐದು ಬಾರಿ ಸಂಸದರಾಗಿದ್ದಂತ ಮಾಜಿ ಸಚಿವರು ಆಗಿರುವಂತ ವಿ Srinivas Prasad ಅವರು ಕಂಟೆಸ್ಟ್ ಮಾಡ್ತಾರೆ ಅನ್ನೋದು ಇದ್ದಂತ ಸುದ್ದಿ. ಹಾಗೆಲ್ಲ ಏನಾಯ್ತು, ಇದು ಗುರು ಶಿಷ್ಯರ ನಡುವಿನ ಹೋರಾಟ ಅನ್ನುವಂತ ರೀತಿಯಲ್ಲೇ ಒಂದ್ ರೀತಿ ಬಿಂಬಿತ ಆಗ್ತಾ ಇತ್ತು. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಶ್ರೀನಿವಾಸ್ ಪ್ರಸಾದ್ಗೆ ನಾನೇ ಗುರು ಅಂತ ಹೇಳ್ತಾ ಇದ್ದಾರೆ. ವಿ Srinivas Prasad ನನ್ನ ಗುರುಗಳು ಅಲ್ಲ, ನನ್ನ ಗುರುಗಳು Rajashekar Murthy ಅವರು. ಇದು ಆರ್ Dhruvanarayana ಅವರು, ಸಂಸದ ಆರ್ Dhruvanarayana ಕೊಡ್ತಾ ಇರುವಂತ ಹೇಳಿಕೆ. ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲದಲ್ಲಿ ಕೈ ಸಂಸದ ಈ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಸಂದರ್ಭದಲ್ಲಿ, ಅಂದ್ರೆ ಈಗೇನ್ ಚುನಾವಣೆ ಸಂದರ್ಭದಲ್ಲಿ ಅವ್ರು ಹೇಳ್ತಾ ಇರೋದನ್ನ, ನಾನು ಮೊದಲು ಶಾಸಕನಾದಾಗ ಅವರು ಕಾಂಗ್ರೆಸ್ನಲ್ಲಿ ಇರ್ಲಿಲ್ಲ, ವಿ Srinivas Prasad ಅವರು ಕಾಂಗ್ರೆಸ್ ಪಕ್ಷದಲ್ಲೇ ಇರಲಿಲ್ಲ. ನಾನು ಸಂತೇಮರಹಳ್ಳಿಯಲ್ಲಿ ಗೆದ್ದಾಗ ಅವರು ಜೆ ಡಿ ಎಸ್ ನಲ್ಲಿ ಇದ್ದರು. ನನ್ನನ್ನ ರಾಜಕೀಯವಾಗಿ ಬೆಳೆಸಿದವರು Rajashekar Murthy ಅವರು, ನನ್ನ ರಾಜಕೀಯವಾಗಿ ಬೆಳೆಸಿದವರು Srinivas Prasad ಅವರಲ್ಲ. ನಾನು ಮೊದಲು ಗೆದ್ದಾಗ ಜಿಲ್ಲೆಯಲ್ಲಿ ನಾನೊಬ್ಬನೇ ಕೈ ಶಾಸಕ, ಅವರು ಪಕ್ಷಕ್ಕೆ ಬಂದಾಗ ಹಿರಿಯ ನಾಯಕ ಅಂತ ಗೌರವ ಕೊಟ್ಟಿದ್ದೆ ಅಷ್ಟೇ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟಂತೆ Dhruvanarayana ಅವ್ರು ಏನ್ ಹೇಳಿದ್ದಾರೆ, ಜೊತೆಗೆ ಇವ್ರು ಹೇಳಿದಂತ ನಂತರದಲ್ಲಿ Srinivas Prasad ಅವರು ಕೂಡ ಇದಕ್ಕೆ ರಿಯಾಕ್ಟ್ ಮಾಡಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ, ಇಬ್ಬರ ಹೇಳಿಕೆಗಳನ್ನ ನೋಡ್ಕೊಂಬರೋಣ ಬನ್ನಿ.
ಬಿ ಜೆ ಪಿಯಿಂದ, ನಾ ಕಾಂಗ್ರೆಸ್ಸಿಂದ ಅಷ್ಟೇ.
ಗುರು ಶಿಷ್ಯರು ಗುರು ಶಿಷ್ಯರು ಹೋರಾಟ ಹೆಂಗಿದೆ?
ಗುರು ಶಿಷ್ಯರು ಅಂತಲ್ಲ, ಅವರು ಹಿರಿಯ ರಾಜಕಾರಣಿಗಳು. ನಾನು ಯಾವತ್ತೂ ಯಾವತ್ತೂ ಕೂಡ ಅವ್ರನ್ನ ಪ್ರಾರಂಭದಲ್ಲಿ ನಿಮ್ಗೆ ಗೊತ್ತಿದೆ, ಇಲ್ಲ ನೀವೆಲ್ಲ ಹಳಬ್ರಿರೋ ಪತ್ರಕರ್ತರಿಗೆ ಗೊತ್ತಿರ್ಬೋದು. ನಾನು ಸಂತೆಮರಳಿ ಶಾಸಕನಾಗ್ಬೇಕಾದ್ರೆ ಅವರು ಜೆ ಡಿ ಎಸ್ ಅಲ್ಲಿದ್ದರು. ಸಂತೆಮರಳಿನಲ್ಲಿ ನಾನು ನಿಂತಾಗ ಅವರು ಜೆ ಡಿ ಎಸ್ ಅಲ್ಲಿದ್ದರು. ನಮಗೆ ಹಿಂದೆ ನಮಗೆ ಇಲ್ಲಿ ಬೆಳೆಸಿದವರು, ರಾಜಕೀಯವಾಗಿ ಬೆಳೆಸಿದವರು Rajashekar Murthy ಅವರು. ಸೊ ನಾವು ಒಂದು ಹೋಟೆಲ್ ಗೆದ್ದು ಶಾಸಕನಾಗಿದ್ದೆ. ಅದು ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಒಬ್ಬನೇ ಒಬ್ಬ ನನಗೆ ಶಾಸಕನಾಗುವಂಥ ಅವಕಾಶ. ಆ ಸಮಯದಲ್ಲಿ ಜಿಲ್ಲೆಯಲ್ಲಿ ಒಬ್ಬನೇ ಶಾಸಕನಾಗಿ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತಗೊಂಡು ಪಕ್ಷನೂ ಕೂಡ ಸಂಘಟನೆ ಮಾಡಿದೆ. ನರೇಂದ್ರ ಅವರಾಗಲಿ, ಅಲ್ಲಿ ನಂಜಪ್ಪ ಸ್ಪರ್ಧೆ ಮಾಡಿದ್ರು, ಅಲ್ಲಿ ಯಾರೇ ಆದರೂ ಎಲ್ ಎಚ್ ಎಲ್ ನನ್ನ ರೂಮಿಗೆ ಬಂದು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ನಾವು ಚುನಾವಣೆನ ಪಾರ್ಟಿ ಸಂಘಟನೆ ಒಂದು ಕಡೆ ಇದನ್ನು ಮಾಡ್ಕೊಂಡು ಬಂದವರು ನಾವು. ಎರಡು ಸಾವಿರದ ನಾಲ್ಕರಿಂದ ಎಂಟರ ತನಕನೂ. ಆಗ ಜಿಲ್ಲಾ ಪಂಚಾಯತಿ ನಮ್ಮ ವ್ಯಾಪ್ತಿಗೇನೆ ಬಂತು, ಹೆಚ್ಚು ಸ್ಥಾನ ಗಳಿಸಿ ನಾವು ಅಧಿಕಾರ ಹಿಡಿದಿದ್ದು. ತದನಂತರ ಸಿದ್ದರಾಮಯ್ಯನವರು, ಮಹದೇವಪ್ಪ ಅವರು, Srinivas Prasad ಅವರೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಬಂದರು.
ಕಾಂಗ್ರೆಸ್ ಬಂದ್ಮೇಲೆ ಅವರು ನಮ್ಮ ಹಿರಿಯ ನಾಯಕರು ಅಂತಕ್ಕಂಥ ಒಂದು ಗೌರವ ಕೊನೆ ತನಕನೂ ಕಾಂಗ್ರೆಸ್ ಬಿಡೋ.
ನಾನು ಹೇಳೋದು ಬೇಡ, ಪಾರ್ಲಿಮೆಂಟಿಗೆ ಗೆದ್ದ ಮೇಲೆ ಎಲ್ಲ ಕಡೆ ನಾನು ಹೇಳೋದಕ್ಕಿಂತ ಅವರೇ ಭಾಷಣ ಮಾಡ್ತಾಯಿದ್ರು ಪ್ರಚಾರದಲ್ಲಿ. ಇವತ್ತು ನಾನೇನಾದ್ರು ಡೆಲ್ಲಿಗೆ ಹೋಗೋ ಅವಕಾಶ ಸಿಕ್ಕಿದರೆ ಇಲ್ಲಿದ್ದು ನನಗೆ ಪ್ರಸಾದ್ ಅವ್ರ ಕಾರಣ ನನಗೆ ನ್ಯಾಷನಲ್ ಎಕ್ಸ್ಪೋಜರ್ ಇತ್ತು, ನನಗೆಲ್ಲ ಹೇಳಿ ಮಾಡಿ ಅಡ್ವೈಸ್ ಮಾಡಿ ತಂದು ನಿಲ್ಲಿಸಿ ಇವತ್ತು ಈ ಮಟ್ಟಕ್ಕೆ ತಂದಿದ್ದಾರೆ ಅಂತ ಅವರೇ ಹೇಳ್ತಾ ಇದ್ರಪ್ಪ. ನಾನೇನು ಹೇಳಿ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ಇವ್ರು ಒಂದು ಹೋಟೆಲ್ ಸೋತ ಮೇಲೆ ಸಂತೆ ಮರಳಿ ಹೋದ್ಮೇಲೆ ಯಾರು ಇವರು ಟಿಕೆಟ್ ಕೊಡಿಸಿದ್ದು ಕೊಳ್ಳೆಗಾಲದಿಂದ? ನಾನು ಮನ್ಸು ಮಾಡಿದ್ರೆ ಅವತ್ತೇ ಬಿದ್ದೋಗ್ತಾಯಿದ್ರು. ಅರ್ಥ ಮಾಡ್ಕೋಬೇಕು. ನಾನೇನಾದ್ರು ಬೇಡ ಅಂತ ಹೇಳಿದರೆ ನನ್ನ ಕೈಲಿತ್ತು.